ಜೈ ಆಕಾಶಣ್ಣ.
ಜಾಲಿ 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 ಎಲ್ಲ ಜಾಲಿ ಜಾಲಿ.
ಇಷ್ಟೆಲ್ಲ ಗಬ್ಬೆದ್ದ ಕಾರಣ ಬ್ಲಾಗರ್ಗಳೇ. ಅದ್ರ ಕಂಟೆಂಟ್ ಅನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋದು, ಏನೇನಾರ ಕೊಟ್ಟು ಜನ ಏನೇನಾರ ದಾರಿ ತಪ್ಪಿಸಿ ಇದ್ದಿದ್ದೊಂದು ಇಲ್ಲದೊಂದು ಹೇಳಿ.
ಅಣ್ಣ, ನಾವು ಇದ್ದಿದ್ದು ಹೇಳಾಕತ್ತಾವಣ.
ಏನ್ ಹೇಳಿರೋ ಇದ್ದಿದ್ದು ಸತ್ಯ ಹೇಳ್ರು. ಏನೋ ಇರ್ತೈತಿ, ಏನೋ ಹೇಳಿರ್ತೀರಿ, ಆ ಜನ ಏನೋ ಅರ್ಥ ಮಾಡ್ಕೊಂತಾರ. ಅರ್ಧ ಕಿಲೋಮೀಟರ್ ಇದೊಂದು 2.5 ಕಿಲೋಮೀಟರ್ ನಡ್ಸಾಕತ್ತೀಯ.
ಕಾಣಕತ್ತಿಲ್ಲ.
ಏನೇನು ಯೂಟ್ಯೂಬ್ ಹೆಸರು?
Darling Yashas, Darling Yashas. Kashi ಮುಗಿಸ್ಕೊಂಡು ಇವಾಗ ಪ್ರಯಾಗ್ರಾಜ್ ಕಡೆ ಹೋಗ್ತಿದ್ದೀವಿ. ಇವಾಗ ನೀವು ನೋಡ್ತಿರೋದು ಗಂಗಾ ನದಿ. ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಪ್ರಯಾಗ್ರಾಜು. ಇವಾಗ ನಾವು ಸುತ್ತರ್ಕೊಂಡು ಬಂದಿದ್ದೀವಿ.
ಟೈಟ್ಲ್ ಕಾರ್ಡೇ ಹೆಂಗಿದೆ, ಇನ್ ಫಿಲ್ಮ್ ಹೆಂಗಿರ್ಬೋದು? ಎಲ್ಲಿಗಾರು ದೂರ ಹೋಗೋದು ಅಂತಾರಲ್ಲ, ಇದಕ್ಕೇನಾ?
ಹೊಸ ಊರು ರೆಡಿ ಆಗೈತಿ. ಯಪ್ಪ, ಶಿವ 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 ಶಿವ. ಲೈಟಿಂಗ್ ನೋಡೋದನ್ನ.
ಒಂದು ತಾಸು ಆತು ಜಾಮಲ್ಲಿ ಸಿಕ್ಕಾಕೊಂಡಿರೋದು. ಗಾಡಿಗಳು ಹೋಗ್ತಾನೆ ಅದಾವ, ನಮಗೆ ಬಿಡ್ತಾನೆ ಇಲ್ಲ. ನಮಸ್ತೆ ಗಾಯ್ಸ್, ಫೈನಲಿ ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ಬಂದ್ಬಿಟ್ವಿ ನಾವು. ಟ್ರಾಫಿಕ್ ಅಷ್ಟೇನಿರಲಿಲ್ಲ, 1 ಕಿಲೋಮೀಟರ್ ಅಷ್ಟಿತ್ತು. ಅಲ್ಲಲ್ಲೇ ಅಲ್ಲಲ್ಲೇ ಇತ್ತು ಟ್ರಾಫಿಕ್ಕು. ಒಂದು 4 ಕಿಲೋಮೀಟರ್ ಈ ಕಡೆ ಗಾಡಿ ಸ್ಟಾಪ್ ಮಾಡಿದ್ದೀವಿ. ನಡ್ಕೊಂಡು ಹೋಗ್ಬೇಕು ಈಗ, ಸ್ನಾನ ಮಾಡ್ಕೊಂಡು ಬರ್ಬೇಕು.
ನಿಮ್ಮನ್ನು ತಡೆದಿರುವವರು ಯಾರು?
ಗಾಡಿನ ಅಲ್ಲಿ ಪಾರ್ಕ್ ಮಾಡಿ ಇಲ್ಲಿ ನಡ್ಕೊಂಡು ಹೋಗೋದು ಕಷ್ಟ. ಯಾವ ಥರ ಹೋಗ್ಬೇಕು ಅಂತಲೇ ಗೊತ್ತಿಲ್ಲ. ಇವು ಬೈಕ್ನವ್ರ ಕಾಟ ಅಂತೂ ಸಿಕ್ಕಾಪಟ್ಟೆ. ಬನ್ನಿ ಬನ್ನಿ ಕರಿತಿದ್ದಾರೆ. ಕೇಳಿದ 1000 ರೂಪಾಯಿ, 2000 ರೂಪಾಯಿ 1-2 ಕಿಲೋಮೀಟ್ರಿಗೆ. ಒಂದು ವಾರದ ಮಟ್ಟಿಗೆ ಒಂದು ಬೈಕ್ ತರ್ತಿರ್ಲಿಲ್ಲ ಊರಿಂದ. ದುಡಿಮೆ ದುಡಿಮೆ ಫುಲ್ ಆಗ್ತಿತ್ತು.
ಒಳ್ಳೆ ದುಡ್ಡಂತ್ರ ಆಗಿರೋದು.
ಆ ಡಿಕ್ಕಿಗೆ ಹಾಕೊಂಬರ್ಲಿಲ್ಲ ಬೈಕ್ ಇಲ್ಲ. ನಾನು ಬೈಕ್ನವ್ರದ್ದು ದುಡಿಮೆ ಜಾಸ್ತಿ ಇಲ್ಲಿ. ಸೋದಿಯೇ ದಿಸೋದಿಯೇ ಅಂತಾರೆ, ಕರ್ಕೊಂಡು ಹೋಗ್ತಾರೆ.
This is business.
ಅವ್ರದ್ದು ಒಂದು ಸೀಸನ್.
ಈ ಎಲ್ರು ಸೀಸನ್ ಬಿಡಪ್ಪ ಇಲ್ಲಿ.
ಸೀಸನ್ ತಗೊಂಡ್ ಏನ್ ಮಾಡ್ತೀವಿ? ರೂಲ್ಸ್ ಫಾಲೋ ಮಾಡಲ್ಲ ಯಾವನೇ.
ಅದ ರೂಲ್ಸ್ ಅಂದ್ರೆ ಏನಾಗುತ್ತೆ ಕೇಳೋರಿಗೆ. ಹೋಗ್ತಾ ಇದೀವಿ, ಇನ್ನ 2 ಕಿಲೋಮೀಟರ್ ಇದೆ. ನೋಡ್ಬೇಕು, ಸ್ನಾನ ಮಾಡ್ಬೇಕು.
ಏ ಇನ್ 2 ಕಿಲೋಮೀಟರ್ ಐತೆ ಅಷ್ಟೇ, ನಡೀರಿ ಸಂಗಮ. ಎಲ್ಲ ಐತ್ ನೋಡ್ರಿ, 2 ಕಿಲೋಮೀಟರ್ ಐತ್.
ಹಿಂಗ ಬೋರ್ಡ್ ಹಿಂಗ ಐತಿ ಹಿಂಗ ಐತಿ ಆ ಸಂಗಮಲ್ಲಿ. ಅದು ಬೇರೆ ಅದ. ಆನೆ ಬಾ ಇರೋ ಒಂದ್ ಹೊಳ್ಳೆ ಅಂದ್ರೆ ಓಕೆ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನೀರು ತರಕ್ಕೆ ಕ್ಯಾನ್ ಹೋಗ್ತಾಯಿದ್ವಿ. ಇಲ್ಲಿ ಕ್ಯಾನ್ಗಳು ನಮ್ಮ ಸೈಡ್ 10 ರೂಪಾಯಿ ಆದರೆ ಇಲ್ಲಿ 100, 150. ಹಗ್ಗ ದುಡಿಮೆ ಅಂದರೆ ಇವ್ರದ್ದು ನೋಡ್ರಿ. ತ್ರಿವೇಣಿ ಸಂಗಮ ರೋಡಾಗೆ ನಾವು ಮನೆ ಯೂಸ್ ಮಾಡೋ ಬಾಸುಮತಿ ರೈಸ್ನ ದಾನವಾಗಿ ಅನ್ನ ಪ್ರಸಾದ ಕೊಡ್ತಿದ್ದಾರೆ. ಅವ್ರ ಹೊಟ್ಟೆ ತಣ್ಣಗಿರಲಿ. ಚಂದ್ರಣ್ಣ ಅವರು ಎರಡು ಮಾತು ಮಾತಾಡಿದ್ರ ನೋಡ್ರಿ ನಮ್ಮ ಬಗ್ಗೆ. ಹೇಳ್ರಿ ಅಣ್ಣಾರ.
ಇಷ್ಟೆಲ್ಲ ಗಬ್ಬೆದ್ದ ಕಾರಣ ಬ್ಲಾಗರ್ಗಳೇ.
ಹಾಂ, ಯಾಕಣ್ಣ?
ಅದ್ರ ಕಂಟೆಂಟ್ ಅನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋದು, ಏನೇನಾರ ಕೊಟ್ಟು ಜನ ಏನೇನಾರ ದಾರಿ ತಪ್ಪಿಸಿ ಇದ್ದಿದ್ದೊಂದು ಇಲ್ಲದೊಂದು ಹೇಳಿ.
ಅಣ್ಣ, ನಾವು ಇದ್ದಿದ್ದು ಹೇಳಾಕತ್ತಾವ ಅಣ್ಣ.
ಏನ್ ಹೇಳಿರೋ ಇದ್ದಿದ್ದು ಸತ್ಯ ಹೇಳ್ರು. ಏನೋ ಇರ್ತೈತಿ, ಏನೋ ಹೇಳಿರ್ತೀರಿ, ಆ ಜನ ಏನೋ ಅರ್ಥ ಮಾಡ್ಕೊಂತಾರ.
ನೀವು ಬೇರೆ ಲಾಗರ್ಸ್ ನೋಡಿ ಮಾಡ್ತಾರೆ, ನಾವು ದುಡ್ಡು ಮಾಡೋ ಲಾಗರ್ಸ್, ನಾವು ಜನರಿಗೆ ಪ್ಲೇಸ್ ತೋರ್ಸೋ ಲಾಗರ್ಸ್.
ಯಾರಿಗ್ ಗೊತ್ತಪ್ಪ? ನಮಗೆ
ಅಣ್ಣ ಭಾರಿ
ಕಿಲೋಮೀಟರ್ ಐತೆ 2.5 ಕಿಲೋಮೀಟರ್ ನಡ್ಸಾಕತ್ತೀಯ.
ಆ ಸಮಾಧಾನ ಮಾಡ್ಬೇಕಲ್ಲ ಅಣ್ಣ ಸುಮ್ಮನೆ ಇದ್ರಾಗ.
ಅಲ್ಲ, ಅದು ಅರ್ಧ ಕಿಲೋಮೀಟರ್ ಐತೆ ಅಂತ 2.5 ಕಿಲೋಮೀಟರ್ ನಡ್ಸಾಕತ್ತಿ ಈಗ.
ಅವರು ಇಲ್ಲ ಈಗ.
ಆದ್ರಣ್ಣ ಇಲ್ಲಿ ಬಂದ್ವಿ ಅಂದ್ಮೇಲೆ ಎಲ್ಲಿ ಬೇಕಾದ್ರೆ ಸ್ನಾನ ಮಾಡ್ಸೋದಲ್ಲ ನಿಮಗೆ. ಕರೆಕ್ಟ್ ಸಂಗಮದಾಗ ಸ್ನಾನ ಮಾಡಿಸ್ಬೇಕು.
ಕರೆಕ್ಟಾಗಿ ಹೇಳ್ಬೇಕಲ್ಲ.
ಕರೆಕ್ಟಾಗಿ ಹೇಳಿದ್ರೆ ಬರಲ್ಲ ನೀವು, ಅಲ್ಲೇ ಸ್ನಾನ ಮಾಡ್ಸಂಗೆ ಕರ್ಕೊಂಡು
ಕೇಳ್ಕೊಂಡ ಜನ ಹಾಳಾಗಿರೋದು. ಅವತ್ತು ಮೊನ್ನೆ 30 ಜನ ನಿಮ್ಮ ಹತ್ರ ಬ್ಲಾಗರಿಂದ ಹಾಳಾಗಿದ್ರು.
ಅಲ್ಲಣ್ಣ, ಕರೆಕ್ಟ್ ಪ್ಲೇಸ್ ತೋರ್ಸಕತ್ತೀವಲ್ಲ ನಾವು. ಆದ್ರೆ ಗಿಚ್ಚ ಬರಕತ್ತೀವಣ್ಣ ಈ ಬ್ರಿಡ್ಜ್ ಕೆಳಗೆ, ಈ ನೇಚರಿಗೆ ಗಿಚ್ಚ ಬರಕತ್ತೀವಿ ನೋಡಿ.
ಒಳ್ಳೆ ಒಳ್ಳೆ ನಿಜ ಒಳ್ಳೆ ಫೋಟೋ ಚೆನ್ನಾಗಿ ತಿರುಗಿ ಕಡೆ ಕ್ಯಾಮ್ರಾ ಫೋಟೋ ತೆಗಿ, ಫೋಟೋ ತೆಗಿ.
ಮಸ್ತ್ ಬಂದ್ವಿ ಬಾ ನೋಡಿ. ಆಮೇಲೆ ಈಗ ಹೊಗಳ್ತಿಪ್ಪ ಈಗ ಫೋಟೋ ನೋಡಿ.
ಬೇಡಪ್ಪ ನಿಮ್ ಸವಾಸ.
ಫೋಟೋ ನೋಡಿದೆ ಹೊಗಳ್ತಿ ಅಣ್ಣ ಇನ್ನು.
ಆಗ್ಯಾವಿ.
ಫೋಟೋ ಮಾಡೋ ಕಡ್ರೆ ಇದೆ ವಿಡಿಯೋ ಕರೆ. ಹಾಂ, ಅದೇ ಅವತ್ತು ಜನಗಳಿಂದ ಜಾಸ್ತಿ ಧೂಳ ಆಯ್ತದೆ.
ಕಷ್ಟ ರೀ.
ಹಾಂ, ಕೋಲ್ಡ್ ಹೋಗ್ತೈತಿ. ಏ
ಬ್ಲಾಕ್ ಮಾಡ್ತಾನೆ, ಒಂದು ಫೋಟೋ ಕಳಿಸ್ತಿಲ್ಲ ನಮಗೆ.
ಯೂಟ್ಯೂಬ್ ನೋಡೋಣ, ನಾನು ಯೂಟ್ಯೂಬ್ ಸಬ್ಸ್ಕ್ರೈಬ್.
ಏನಿಂದು ಯೂಟ್ಯೂಬ್ ಹೆಸರು?
Darling Yashas. Darling Yashas.
ನಿನ್ Darling Yashas?
ಹಾಂ.
ಯಾವ ಕೇಕಿ?
ಹಾಂ, ಡಾರ್ಲಿಂಗ್ ಅಂದ್ರೆ ನಾನ.
ಯಾವ ಕೇಕಿ ಡಾರ್ಲಿಂಗ್? ನೀನು ಡಾರ್ಲಿಂಗ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನನಗೆ ಡಾರ್ಲಿಂಗ್.
ಡಾರ್ಲಿಂಗ್ ಯಾರು?
ಇದ ಮೊನಾಲಿಸಾ.
ಸಾಟಿ ಇಲ್ಲದ ಸ್ಮೈಲು ನಿನ್ನದು ಮೊನಾಲಿಸಾ.
ಹುಡ್ಕ ಹೊಂಟ ಮೊನಾಲಿಸಾ ಈಗ. ಹೊಗಿನ ಕಾಣ್ತದಲ್ಲ ಮರೆ, ಇಲ್ಲಿ ಧೂಳ ಫುಲ್ ಧೂಳ್ದು ಅದ ಧೂಳ.
ಮೊನ್ನೆದೆಲ್ಲ ಫುಲ್ ಇತ್ತು.
ಅಣ್ಣ, 14 ಕಿಲೋಮೀಟರ್ ನಡೆದ್ರೆ ಅಣ್ಣ ನಮ್ಮ ಹುಡ್ರು.
4 ದಿನದ ಹಿಂದ್ಗಡೆ ಅವರೇ.
ಹಾಂ, 4 ದಿನ 14 ಕಿಲೋಮೀಟರ್ ನಡೆದ್ರೆ. ಈಗ ಅವ್ನು ಫೋನ್ ಮಾಡಿ ಅವನಂಗ ಅಂತಾನೆ, ಪಾಡಲ್ಲೋ ನಿಮ್ದು 4 ಕಿಲೋಮೀಟರ್ ದೂರ ಇದ್ರಿ ಅಂತಾನೆ ಅವನು. ನಿಜ ಭಾಳ ನಮಗೆ ಎಲ್ಲಿ ಟ್ರಾಫಿಕ್ ಎಲ್ಲ ಸಿಕ್ಕಲ್ಲ. ನಾವು ಒಂದು 10 ನಿಮಿಷ 20 ನಿಮಿಷ ಇದ್ರೂ ಟ್ರಾಫಿಕ್ನಾಗ ಜಾಸ್ತಿ ಇಲ್ಲ ನಾವು.
ನಡ್ಕೊಂಡು ಹೋಗ್ತಿದ್ದೀವಿ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ, ನದಿನೇ ಬರಕ್ಕೆ ತಯಾರಿಲ್ಲ ಇನ್ನು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಅಷ್ಟೇನು ರಶ್ ಇಲ್ಲ ಇವತ್ತು, ತುಂಬ ಜನ ಬಂದಿಲ್ಲ, ಕಡಿಮೆ ಇದೆ ರಶ್. ನೈಟ್ ಬಂದಿರೋದಕ್ಕೆ ಹಂಗಿದೆ, ಡೇ ಫುಲ್ ಆಗುತ್ತೆ ಅನ್ಸುತ್ತೆ. ನಾವು ಎಲ್ಲ ಕಡೆ ನೈಟ್ ಬರ್ತಿದೀವಿ, ಸ್ನಾನ ಅಂತೂ ಸಿಗುತ್ತೆ. ಮರಲ್ಲ ಏನು ಬರಕ್ತಾರೆ, ಫುಲ್ ಸುಸ್ತಾಗಿದ್ದಾರೆ. ನಡೆದು ನಡೆದು ಫುಲ್ ಸುಸ್ತಾಗಿದ್ದಾರೆ. ನನಗಂತ ಸಿಕ್ಕಾಪಟ್ಟೆ ಬೈತಿದ್ದಾರೆ. 2 ಕಿಲೋಮೀಟರ್ ಅನ್ಕೊಂಡು ಅನ್ಕೊಂಡು 4-5 ಕಿಲೋಮೀಟರ್ ನಡೆಸಿದೆ ಅಂದು. ಇದು 4 ಕಿಲೋಮೀಟರ್ ಇತ್ತು ಅಂದ್ರೆ 10 ಕಿಲೋಮೀಟರ್ ನಡೆಸಿದೆ ಅಂತಿದ್ದಾರೆ. ಎಲ್ಲ ಹೇಳಿ ಕರ್ಕೊಂಬಂದಿನಿ. ಈ ಕಡೆಯಿಂದ ನೋಡ್ಬೇಕು, ಆಟೋ ಗೀಟೋ ತಗೊಂಡು ಹೋಗ್ಬೇಕು. ಇಲ್ಲಿಂದ ಪಾರ್ಕಿಂಗ್ 5 ಕಿಲೋಮೀಟರ್ ಇದೆ. ಎಲ್ಲರೂ ಇವಾಗಲೇ ಸ್ನಾನ ಮಾಡ್ತಿದ್ದಾರೆ. ರಶ್ ತುಂಬ ಕಡಿಮೆ ಇದೆ ನಾ ವಿಡಿಯೋದಲ್ಲಿ ನೋಡಿರೋ ಮಟ್ಟಿಗೆ. ನಮ್ಮ ಜನ ಅಲ್ಲರ್ಧ ಹೋಗ್ತಿದ್ದಾರೆ. ಚೆನ್ನಾಗಿದೆ ಮತ್ತು ಪ್ಲೇಸ್. ನೈಟ್ ಬಂದಿದ್ದೆ ಬೆಸ್ಟ್ ಆಯ್ತು ಅನಿಸಿದೆ, ಅಷ್ಟು ಫ್ರೀ ಇದೆ. ಹಾಯ್ ಬ್ರೋ, ಬಂದೆ ಬಂದೆ. ಅಲ್ಲಿ ನೋಡಲ್ಲಿ ದುಡ್ಡು ಎದ್ಕತ್ತವ್ರೆ, ಒಳ್ಳೆ ದುಡಿಮೆ ಅವ್ರದ್ದು.
ಏನ್ ನೈಟ್ ಬಂದಿರೋದಕ್ಕೆ ರಶ್ ಕಡಿಮೆನಾ ಏನು?
ಗಂಗಾರತಿ ಟೇಬಲ್ ಜೋಡ್ಸಾರ.
ಡೌಟ್.
ಏಯ್ ಜೋಡ್ಸಾರ ಟೇಬಲ್.
ಗಂಗಾ ಸಿಗೋ ಬೆಸ್ಟ್ ಅಲ್ಲ.
ಮಜಾ ಗೊತ್ತು, ಜೋಡ್ಸಾರ.
ಗಂಗಾರತಿ ಹಾ 15 ನಿಮಿಷ ಅಂತ ಈಗ. ಹಾ, ಸ್ಟಾರ್ಟ್ ಆಗುತ್ತೆ. ಅರ್ಧ ಅರ್ಧ ಗಂಟೆ ಅಂದ ಅವನು. ಹಾ, ಕರೆಕ್ಟ್ ಟೈಮ್ ಬಂದ ಬರ್ರಿ. ನಿನ್ನಂತ ಗಂಗಾರತಿಲಿ. ಗಂಗೆ ನದಿ ಮಿಸ್ ಮಾಡ್ಕೊಳಲ್ಲ, ನಾವು ಮಿಸ್ ಮಾಡ್ಕೊಂಡಿಲ್ಲ. ಸ್ನಾನ ಮಾಡಕ್ ಹೋಗ್ತಿದೀವಿ. ಸ್ನಾನ ಮಾಡಕ್ಕೆ ಬಂದ್ವಿ. ಎಲ್ಲಿ ಸಿಗುತ್ತೆ ಎಲ್ಲೋ ಅನ್ಕೊಂಡಿದ್ವಿ, ಇಲ್ಲೇ ಸಿಕ್ತು. ಜೈ ಆಕಾಶಣ್ಣ.
ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ ಜಾಲಿ.
ಬಿಡ್ತಿರ್ಲಿಲ್ಲ ಸ್ನಾನ ಮಾಡಕ್ಕಿಲ್ಲಿ. ಈಗ ಬಿಡ್ತಿರ್ಲಿಲ್ಲ, ಇವಾಗ ಮಾಡ್ಬೋದು.
ಶಶಿ ಎಂ ಶರಫ್.
ನಮ್ಮ ತಮ್ಮ.
ಇದು ಮಾಡ್ಲಾ? ಸ್ಪೀಕರ್ ಹಾಕ್ಲಾ?
ಹಲೋ, ಹೇಳತ್ತಿ ಈಗ.
ನೋಡಿ ಫ್ರೆಂಡ್ಸ್, ನೀರು ತುಂಬ್ತಿರೋದು.
ನಿಲ್ಸು ನಿಲ್ಸು ನಿಲ್ಸು! ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಗುರುಣ, ಇಲ್ಲಿ ನೋಡಿ, ಇಲ್ಲಿ ಬಾಟ್ಲಿ ತೋರ್ಸಂಗೆ.
ಗಂಗಾ ಪಾನ ತಗೋತಾ ಇದ್ದೀನಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹರ ಹರ ಮಹಾದೇವ್.
ಹಾಯ್ ಫ್ರೆಂಡ್ಸ್, ಚೆನ್ನಾಗಾಯ್ತು.
ಜೀವನ ಪಾವನ.
ಪಾವನ.
ಅನ್ಕೊಂಡಿರ್ಲಿಲ್ಲ ಆಗುತ್ತೆ ಇಲ್ಲ ಅಂತ. ನಮಗೂ ಒಳ್ಳೇದಲ್ಲ ಅಂತ ಬರ್ಕಾಳ.
ವೈಶಾಖ್, ನಾವು ಬಂದ್ವಿ.
ಬಾಣ.
आप लोगों का भी ये सम्मेलन, आप लोगों का भी ये दिव्य दर्शन और आरती में सहभागिता अत्यंत बहुत बड़ी हर्ष की बात है। और सभी को बड़े हृदय से नमन करते हुए हर हर शंभो के जय जय शंभो के उद्घोष करते हुए आज का इस आरती में हम सभी शिव भक्त, सभी धर्म प्रेमी भाई बंधु साथ देंगे और बड़े प्रेम और सद्भाव से इस आरती में हम लोग दिव्य आनंद लेंगे और इस पुण्य कर्म का भागीदारी बनेंगे।
Darling Yashas. हर हर महादेव बोलना ये नहीं.
बोलिए भगवान शंकर भगवान की, भगवती भागीरथी माता गंगा की, हर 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 महादेव शंभो। सबैलाई नमो नमः। लाइभमा हामीलाई दर्शन गर्दै यो दिव्य पवित्र तीर्थस्थलमा, यो पवित्र तीर्थस्थलमा हजुरहरूले लाइभमा हेरिरहनु भएको छ सम्पूर्ण हाम्रा नेपालवासी, अन्य मुलुकवासी।
ಹಾ, ಅಲ್ಲ, ವಿಡಿಯೋ ಕಾಲ್ ಮಾಡ್ತಾನೆ ಅಂತ ಹೇಳ್ರಿ. ಅಲ್ಲಿ ಗಂಗಾರತಿ ಮಾಡ್ತಾರೆ, ತೋರಿಸ್ತಾನೆ.
शंभो हर हर महादेव, हर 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 महादेव शंभो, जय जय शंभो, हर हर शंभो। भगवान शंकर भगवान की, गंगे महारानी की, संगम पवित्र तीर्थ स्थलों की, समस्त भारत भूमिस्थ तीर्थ देवी देवताओं की, श्री विश्वनाथ भगवान की, सीता रामचंद्र भगवान की, राष्ट्रदेव पशुपतिनाथ भगवान की।
ನಮ್ಮವ್ರು ಅರ್ಧ ಜನ ಟ್ಯಾಕ್ಸಿಲಿ ಹೋದರು, ಅದ್ರಲ್ಲಿ ಜಾಗ ಸಾಲಿಲ್ಲ, ಅದಕ್ಕೆ ನಾವು ಆಟೋ ಮಾಡ್ಕೊಂಡು ಹೋಗ್ತಿದ್ವಿ 4 ಜನ.
ಸ್ನಾನ ಮಾಡಿದ್ಮೇಲೆ ಫೀಲ್ ಅಂತೂ ಮೈಂಡ್ ಬ್ಲೋಯಿಂಗ್ ಅಂತಾರಲ್ಲ, ಇದೆ ಅನ್ಸುತ್ತೆ. ಕೇಳ್ತಿದ್ದೆ ನಾನು, ಗಂಗಾ ಸ್ನಾನ ಮಾಡಿದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಏನೋ ಇರ್ಬೋದು ಅಂತ, ಬಟ್ ಇವಾಗ ಫೀಲ್ ಮಾಡಿದ್ಮೇಲೆ ಗೊತ್ತಾಯ್ತು ನಿಜ ಅಂತ. ಇದು ಏನೋ ಮನ್ಸಿಗೆ ಸಮಾಧಾನ, ಹಗುರ ಆಗುತ್ತೆ ಮನ್ಸು. ಅನ್ಕೊಂಡಿರಲ್ಲ ಈ ರೇಂಜಿಗೆಲ್ಲ ಇರುತ್ತೆ ಅಂತ. So I feel very good. ಇಂಗ್ಲೀಷ್ನಾಗ ಹೇಳೋದಾದ್ರೆ ಏನೋ ಒಂಥರ ಖುಷಿ, ಮನ್ಸಿಗೆ ನೆಮ್ಮದಿ. ಇವಾಗ ಇಲ್ಲಿಂದ ಅಯೋಧ್ಯೆ ಹೋಗೋ ಪ್ಲಾನ್ ಮಾಡ್ಕೊಂಡಿದೀವಿ. ಅಲ್ಲಿ ಟ್ರಾಫಿಕ್ ಇದೆ ಅಂತ ಹೇಳ್ತಿದ್ದಾರೆ, ಏನೇನು ಆಗುತ್ತೋ ನೋಡ್ಬೇಕು. ದುಡಿಮೆ ಆಟೋ, ದುಡಿಮೆ ಅಂದ್ರೆ ಆಟೋದವ್ರದ್ದು ಮತ್ತು ಬೈಕ್ನವ್ರದ್ದು. ಇಲ್ಲಿ 1 ಕಿಲೋಮೀಟರ್ ಇರಲ್ಲ, 1000 ಕೊಡ್ರಿ, 2000 ಕೊಡ್ರಿ. ನಿಮ್ಮ ಇವಾಗ 4 ಕಿಲೋಮೀಟರ್ ಬಂದಿದ್ದಕ್ಕೆ ಎಷ್ಟು, 700 ರೂಪಾಯಿ ಕೊಟ್ಟು ಬಂದ್ವಿ ನಾವು ಹಂಗೆ ಬಾರ್ಗೇನಿಂಗ್ ಮಾಡಿ. ಹೆವಿ ಕಾಸ್ಟ್ಲಿ ಅದು. ಸುಮ್ಮನೆ ಎದುರಿಸ್ತಾರೆ ಅಷ್ಟು ದೂರ ಅಷ್ಟು ಬಾರ್ಗೇನಿಂಗ್ ಮಾಡ್ರಿ. ಪ್ರಯಾಗ್ರಾಜ್ ಫೈನಲಿ ಜೀವನ ಪಾವನ. ಅನ್ಕೊಂಡಿರ್ಲಿಲ್ಲ ಬರ್ತೀವಿ ಅಂತ, ಬಂತು, ಸ್ನಾನ ಆಯ್ತು. ಟ್ರಾಫಿಕ್ ಅಂತೂ ಇಲ್ವೇ ಇಲ್ಲ ನಮಗೆ. ನೆಕ್ಸ್ಟ್ ಹೀಗೆ ಇರುತ್ತಂತ ಹೇಳಕ್ ಹೋಗಲ್ಲ. ಸದ್ಯಕ್ಕಂತೂ ಟ್ರಾಫಿಕ್ ಇಲ್ಲ. ಅಮ್ಮ ಒಂದು ತಾಸಷ್ಟೇ ನಾವು ಟ್ರಾಫಿಕ್ ಅಲ್ಲಿ ಇದ್ದಿದ್ದು, ಅದು ಅಲ್ಲಲ್ಲೇ ಫುಲ್ ಟ್ರಾಫಿಕ್ ಜಾಮ್ ಆಗಿಲ್ಲ.
ಬರಲ್ಲ ಅಂದಲ್ಲ ಅವ.
ಸೊ ಇನ್ನೂ ಟೈಮ್ ಇದೆ, ಬಂದ್ ಬರೋದಿದ್ರೆ ಬಂದು ಹೋಗಿ.
ಅಲ್ಲ, ಸುಮ್ ಮುಂದೆ ಹೋಗೋದು, ಸುಮ್ಮನೆ ವಾಪಸ್ ಬರೋದ ಬನ್ನಿ.
ಹೊಟ್ಟೆ ಫುಲ್ ಹಸ್ದಿದೆ. ಇಲ್ಲಿದ್ದು ಯಾವುದೋ ಫುಡ್ ಫೇಮಸ್ ಇದೆ ಅಂತ ಬರ್ರಿ ತಿನ್ನೋಣ ಅದನ್ನ. ಏನು ಕೊಡ್ತಾರೋ ಏನು.
ಸ್ಪೆಷಲ್.
ದೂರದಿಂದ ಮೊನಾಲಿಸಾ ಕಂಡಂಗೆ ಕಾಣ್ಲಪ್ಪ, ಆದ್ರೆ ಮೊನಾಲಿಸಾ ಅಲ್ಲಕಿ, ಅವಳ ತಂಗಿ ಸೋನಾಲಿಸಾ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.